ಮನುಷ್ಯನ ವೈರಿ ಯಾರು ನಾವೆಲ್ಲ ಹೇಳ್ತೀವಿ ನಿಮ್ಮ ವೈರ್ ಯಾರಂದ್ರ ನಮ್ಮ ಮನಿ ಮಗ್ಗಲ್ದವ್ರು ಅದರಲ್ರಿ ಅವರ ನಮ್ಮ ವೈರಿಗಳು ಯಾಕಂದ್ರೆ ನಾವು ಇಲ್ಲಾರ್ದಾಗ ನಮ್ಮ ಮನೆ ಇಟ್ಟು ಲಿಂಬೆಹಣ್ಣಿಟ್ಟೋಕ್ಕರ್ ಅವರು ಇಲ್ಲ ನಮ್ಮ ಮನಿ ಮ್ಯಾಳಿಗೆ ಮೇಲೆ ಏನಾರು ಒಗದು ಹೋಗಿರ್ತಾರ ಇಲ್ಲ ಅವೇನ ಕುಂಕುಮಾರ್ಶ್ನ ಉದುರ್ಸೋಕರ್ ಅಂತ ಹೇಳಕ್ತಿ ಏನೇನ್ ನೀವು ಉದುರಿಸಿದವ್ರ ಬಗ್ಗೆ ತಲಿ ಕೆಡಿಸ್ಬೇಡ್ರೆ ಅವರ ಉದುರು ಅಷ್ಟ ಅದ್ರ ಬಗ್ಗೆ ತಲಿನೇ ಕೆಡಸ್ಕೋಬಾರ್ದು ಮನುಷ್ಯನ ನಿಜವಾದ ವೈರಿ ಯಾರು ನಾವು ನಮ್ಮ ಮನೆ ಮಗ್ಗಲ್ದವ್ರು ವೈರಿಗಳಂತೇವಿ ಅಥವಾ ನಮ್ ನಮ್ಮ ನಮ್ಮ ಮನೆಯನ್ನ ನಮ್ಗೆ ವೈರಿಗಳದಾರಿ ಅಂತೀವಿ ಒಬ್ಬ ತತ್ವಜ್ಞಾನಿ ಅವ ತಪ್ಪನ್ನ ಮಂದಿ ಕಡೆ ಬಟ್ಟ ಮಾಡಿ ತೋರಿಸೋದಿಲ್ಲ ಒಬ್ಬ ವ್ಯಕ್ತಿಯ ನಿಜವಾದ ವೈರಿ ಯಾರು ಅಂದ್ರ ತನ್ನಲ್ಲಿರುವ ಆಲಸ್ಯತನವೇ ಅವನ ನಿಜವಾದ ವೈರಿ ಅಂತ ಆಲಸ್ಯಂ ಹಿ ಮನುಷ್ಯ ನಾಂ ಶರೀರಸ್ಥೋ ಮಹಾನ್ ರಿಪು ಮನುಷ್ಯನ ಆಲಸ್ಯತನವೇ ಅವನ ನಿಜವಾದ ವೈರಿ ಅಂತ ಆಲಸ್ಯತನ ಅಂದ್ರೆ ಏನು ಆಲಸ್ಯತನದ ಒಂದು ಅರ್ಥ ಏನಂದ್ರ ಓದಬಾರದು ಪಾಸ್ ಆಗ್ಬೇಕು ಅಡಿಗೆ ಮಾಡಬಾರ್ದು ಹಠ ತುಂಬಕ್ ದುಡಿಬಾರದು ಶ್ರೀಮಂತರ ಆಬಕ್ ಇದು ಅಲಶ್ಯತನ ಓದಬಾರ್ದು ಪಾಸರ ಆಗ್ಬೇಕು ರಿಸಲ್ಟ್ ಬಂತ ಮಗಂದು ಫೇಲ್ ಆಗೈತಂತ ಬಂತು ಅವ್ರವ್ ಸಾರ್ ಸರ್ ಹತ್ರ ಓದ್ಲಿ ಏನ್ರಿ ನನ್ನ ಮಗ ಯಾವಾಗಲೂ ನೋಡಿದ್ರೆ ಬುಕ್ನಾಗ ಇರ್ತಾನ ಇಲ್ಲವ ಮತ್ತೆ ಫೇಲ್ ಅಂತೂ ಹಾಗೇನು ನೋಡನ್ ಅಕ್ಕಿ ಬಂದು ನೋಡ್ದು ಅವ ಮಗ ಬುಕ್ನಾಗ ಇರಲಿಲ್ಲ ಫೇಸ್ಬುಕ್ನಾಗ ಇದ್ದವ ನಮ್ಮ ಹುಡುಗರು ಯಾವಾಗ ಅವ್ರ ವ್ಯಕ್ತಿತ್ವ ಬೆಳಿತೈತಿ ಅಂದ್ರೆ ಪ್ರತಿನಿತ್ಯ ತಲೆಯಾಗ ಫೇಸ್ಬುಕ್ ನೋಡ್ಬೇಕಂತ ಇರಬಾರ್ದು ಮುಂದೊಂದು ದಿವಸ ವಿದ್ಯಾರ್ಥಿಗಳು ಓದುವ ಬುಕ್ನೊಳಗು ನಂದೊಂದು ಫೇಸ್ ಬರ್ಬೇಕಂತ ಅವ್ರು ತಲೆಗಾಗಿರ್ಬೇಕು ಓದೋದು ಓದಿದ್ರೆ ಒಂದು ಫಲ ಸಿಗ್ತದ ಅಡಿಗೆ ಮಾಡಬಾರದು ಹೊಟ್ಟೆನೆ ತುಂಬಕ್ ಈಗ ತಾಯಂದ್ರಿ ಕೇಳವ್ರು ಏನು ಹೇಳ್ತಾರ ಅಮಾಸಿ ಹುಣ್ಣವಿ ಬಂತಂದ್ರೆ ಒಂದು ಒಟ್ಟು ನಮಗ್ ಅಡಿಗೆ ಮನ್ಯಾಗ ಹೋಗಂಗಾಗಲ್ಲ ಆಗಿಲ್ಲ ಮತ್ ಯಾರಲ್ಲಿ ಅದು ಅದು ಹಿಡಿದು ದಬ್ಬದಂಗೆ ದಬ್ಬದಂಗ ಹೊರಗ ದಬ್ಬದಂಗ ಆಕೈತಂತಾರ ಊಟ ಊಟ ಹೋಗ್ತೈತಂದು ಊಟರ ಹೋಗ್ತೈತಿ ಅಡಿಗೆ ಮಾಡೋರು ಯಾರ ಹಂಗಿದ್ರ ದುಡಿಬೇಕಲ್ಲ ನಮ್ಮದೇನು ಅಂದ್ರ ದುಡಿಬಾರದು ಶ್ರೀಮಂತ್ ಆಗ್ಬೇಕು ದುಡಿಲಾರ್ದೆ ಶ್ರೀಮಂತ್ರಿ ಹೆಂಗಾಗೋದು ಈ ಕೊಪ್ಪಳ ಜಾತ್ರೆ ಅಂತ ಒಂದ್ ಜಾತ್ರೆ ಇತ್ತ ಬಂದ ಅವ ಶ್ರೀಮಂತ ಆಗ್ಬೇಕನ್ನವ ಇಷ್ಟು ದಿವಸರ ದುಡ್ದಿಲ್ಲ ಅವ ಏನು ಮಾಡ್ದ ಒಂದು ಫಸ್ಟ್ ಮಿಠಾಯಿ ಅಂಗಡಿಗೆ ಹೋದ್ನಂತ ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೂಂದಿ ಆರ್ಡ್ರ್ ಕೊಡೋದೈತಿ ನಿಮ್ದೊಂದು ನಾಲ್ಕು ಶ್ಯಾಂಪಲ್ ಕೊಡ್ರಿ ಅಂದ್ ನಾಲ್ಕು ಶ್ಯಾಂಪಲ್ ಇಸ್ಕೊಂಡು ಮತ್ತೆ ಬೇರೆ ಅಂಗಡಿಗೆ ಹೋದ ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೋಂದಿ ಆರ್ಡ್ರ್ ಕೊಡೋದೈತಿ ಒಂದು ನಾಲ್ಕು ಶ್ಯಾಂಪಲ್ ಕೊಡ್ರಿ ಮತ್ತು ಮೂರನೇ ಅಂಗಡಿಗೆ ಹೋದ ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೂಂದಿ ಆರ್ಡ್ರ್ ಕೊಡೋದೈತಿ ಒಂದು ನಾಲ್ಕು ಶ್ಯಾಂಪಲ್ ಕೊಡ್ರಿ ಹಂಗ ಒಂದು ಐವತ್ತು ಮಿಠಾಯಿ ಅಂಗಡಿಗೆ ಹೋದ ಇವಂದ ಒಂದು ಎರಡು ಕ್ವಿಂಟಲ್ ಅತ್ ಮುಂದೊಂದು ಅಂಗಡಿ ಇಟ್ಟು ಬಿಸ್ನೆಸ್ ಮಾಡಿದವು ದುಡಿಬಾರದು ಮಸ್ತ್ ಶ್ರೀಮಂತ್ರ ಆಗಬೇಕು ಇದ್ದಾಗ ಮನುಷ್ಯ ದುಡಿದೇ ಇದ್ರ ಅಲ್ಲ ಇದ್ದಾಗ ದುಡಿದೆ ಇದ್ರ ಮನುಷ್ಯ ಅಷ್ಟೇ ಅಲ್ಲ ಸತ್ತಾಗ ಹೊತ್ತವ್ರಿಗೆ ಭಾರ ಆಗ್ತಾನ ದುಡಿದು ಉಣ್ಬೇಕನ್ನೋದು ಕಲಿಬೇಕು ಮನುಷ್ಯ ನಮ್ಮ ನಾಯಕರು ಯಾರು ಅಂದ್ರ ಎಂತಿಂತ ಅಂಗಿ ಹಾಕೊಂಡು ಎಲ್ಲೋ ಕುಂತಿರ್ತಾರಲ್ಲ ಅವ್ರ ಹಿಂದ ಹೋಗಬಾರದು ಕಾಯಕವೇ ನಮ್ಮ ನಾಯಕ ಅವ ನಿಜವಾದ ನಾಯಕ ಅಲ್ಲೊಬ್ರು ಅಮ್ಮ ಕುಂತಾರಲ್ಲ ಅವ್ರ ಹೆಸರು ರೆಮಾಬಾಯಿ ಅಂತ ಹೇಳಿ ಅವರು ನಿಮ್ ಕರ್ನಾಟಕದವರಲ್ಲ ಇವರು ಬೇರೆ ಕಡೆಯಿಂದ ಕರ್ಕೊಂಡ್ಬಂದಿನ ಅವರು ಅವ್ರು ಕೇರಳದ ಕೊಲ್ಲಮ್ನವ್ರು ಕೇರಳದ ಕೊಲ್ಲಮ್ದಿಂದ ಅವರು ಈಗ ನಮ್ಮಲ್ಲಿ ಇಪ್ಪತ್ತು ಮೂವತ್ತು ಎಕರೆ ಹೊಲ ಇರ್ತೈತಿ ಮಠಕ್ಕೆ ಬರ್ತಾರ ಒಟ್ಟ ಕಣ್ಣಿಗೆ ಕಾಣ್ತೈತಿ ಕೈಗೆ ಹತ್ತದ ಇವ್ ಹೋಗಿ ಬ್ಯಾರೆ ಕಡೆ ನಂಬರ್ ಹಚ್ಚಿ ಬಂದ್ರೆ ಇವನ್ ಕೈಯಾಗಿ ಹೆಂಗ್ ಬರ್ತೈತಿ ಅವ್ರ ಕೈಯಾಗ ಹೋಗ್ತೈತೆ ಅದು ಕಣ್ಣಿಗ್ ಕಾಣ್ತೈತಿ ಅಪ್ಪ ಒಟ್ಟ ಕೈಗೆ ಹತ್ತದಲ್ಲ ಅದು ಎಷ್ಟ ಎಕರೆ ಇಪ್ಪತ್ತೈದು ಎಕರೆ ಹೊಲ ಇಟ್ಟುಕೊಂಡು ನಾವೇನಂತೀವಿ ಕಣ್ಣಿಗ್ ಕಾಣ್ತೈತಿ ಕೈಗೆ ಬರುದಲ್ ಅವರು ಅವರು ಅವ್ರ ಹೈಸ್ಕೂಲ್ ಹೆಡ್ ಮಿಸ್ಟ್ರೆಸ್ ರಿಟೈರ್ಡ್ ಆದ್ರು ಅವ್ರ ತಾಯಿ ತೀರ್ಕೊಂಡ್ರು ರಿಟೈರ್ಡ್ ಆಗಿದ್ದು ನಿವೃತ್ತಿ ನಂತರ ಏನ್ ಮಾಡ್ಬೇಕು ಅನ್ನೋದು ಒಂದು ಸಮಸ್ಯೆ ತಾಯಿ ಒಂದು ಮಾನಸಿಕ ಆಘಾತ ಅವ್ರ ಮನಿ ಈ ಟೆರಸ್ ಅಂತೀವಲ್ಲ ಮೇಲ್ಛಾವಣಿ ಹದಿನೇಳುವರೆ ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಮೇಲೆ ಈ ಡ್ರ್ಯಾಗನ್ ಫ್ರೂಟ್ಸ್ ಅಂತ ಬರ್ತವೆ ನೋಡಿರಲ್ಲಿ ಕೆಂಪನ ಹಣ್ಣು ಇರ್ತಾವ ದೊಡ್ಡ ಇಷ್ಟು ಅವು ಒಂದೊಂದು ಒಂದೊಂದು ಕೆಜಿ ಆಗ್ತಿರ್ತೈತದ ಮನಿ ಮೇಲ್ಛಾವಣಿಯ ಮೇಲೆ ಐವತ್ತು ಬ್ಯಾರಲ್ ತೊಗೊಂಬಂದ್ರು ಮಣ್ಣು ಹಾಕ್ಲಿಲ್ಲ ವೇಸ್ಟ್ ಕಾಂಪೋಸ್ಟ್ ಎಲ್ಲ ಬಳಸಿ ಒಂದು ಕಬ್ಬಿನ ಬ್ಯಾರಲ್ನೊಳಗೆ ಎರಡೆರಡು ಗಿಡ ಹಚ್ಚಿದ್ರು ಅಂದ್ರೆ ಒಂದು ನೂರು ಗಿಡ ಹಚ್ಚಿದ್ರು ಒಂದು ಹದಿನೇಳುವರಿ ಸ್ಕ್ವೇರ್ ಫೀಟ್ ಅಂದ್ರೆ ನಿಮ್ ಥರ್ಟಿ ಫಾರ್ಟಿ ಸೈಟ್ ಅನ್ಕೊಂಬಿಟ್ರಿ ಹೆಚ್ಚು ಕಡಿಮೆ ಏನು ಒಂದು ನೂರು ಇನ್ನೂರು ಫೀಟ್ ಹೆಚ್ಚು ಕಡಿಮೆ ಒಂದು ಹದಿನೇಳ ನೂರು ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಟೆರೆಸ್ ಮ್ಯಾಲ ಒಂದು ನೂರು ಡ್ರ್ಯಾಗನ್ ಹಣ್ಣಿನ ಗಿಡ ಬೆಳೆಸಿ ತಿಂಗಳಿಗೆ ಒಂದು ಗಿಡದಿಂದ ಒಂದು ಸಾವಿರ ರೂಪಾಯಿ ಲಾಭ ತೆಗೆದು ಪ್ರತಿ ತಿಂಗಳಿಗೆ ಟೆರೆಸ್ ಮೇಲೆ ಒಂದು ಲಕ್ಷ ರೂಪಾಯಿ ತೆಗಿತಾರ ಅವರು ಡ್ರ್ಯಾಗನ್ ಫ್ರೂಟದಿಂದ ಮತ್ತ ಈಗ ಹೊಲಾಗಿಲ್ಲ ಸ್ವಲ್ಪ ಮಾಡಿಕೊಂಡ ಆಮತ್ ಬೇರೆ ನಾ ಎದಕ್ ಹೇಳಾಕತ್ತೀನಂದ್ರ ನಮಗ ನಮಗೆ ಇಪ್ಪತ್ ಮೂವತ್ತು ಎಕರೆ ಇದ್ದು ಹೊಲ ಬೆಳೆಯುವಲ್ ಅನ್ನೋರು ನಾವು ಒಂದು ಕಡೆ ಮಣ್ಣ ಇಲ್ಲ ಬರೀ ಗಿಡದ ತೊಗಟಿ ಹಾದು ಹಾಕಿ ಬ್ಯಾರೆಲ್ನೊಳಗ ಹೊಲ ಇಲ್ಲದೆ ಮನಿ ಮೇಲ್ಛಾವಣಿ ಬಳಸಿ ಒಂದೊಂದು ಲಕ್ಷ ರೂಪಾಯಿ ತೆಗಿಯೋ ಜನನು ನಮ್ಮ ಕಣ್ಣೆದ್ರಿಗೆ ಅದಾರಲ್ಲ ಅಂಥವ್ರು ನೋಡೋದ ಒಂದು ಹಬ್ಬ ಅಷ್ಟೆ ಅಂಥವ್ರು ಈ ಕಣ್ಣ ಅಂಥವ್ರ ಬಗ್ಗೆ ಕೇಳ್ಬೇಕೆರ ಮಾತು ಅದಕ್ಕೆ ಅವರು ನಮಗೊಂದು ಸ್ಫೂರ್ತಿ ಅದು ಅದಕ್ಕೆ ಅಲ್ಲಿಂದ ಬಂದಿದ್ದಾರೆ ಅವರು ಅವರು ಅವರ ಆ ಸಾಧನೆ ಅವರ ಕ್ರಿಯಾಶೀಲತೆ ಏನಿದೆ ನಮ್ಮ ನಾಡಿನ ರೈತರಿಗೆ ಯುವಕರಿಗೆ ಸ್ಫೂರ್ತಿಯಾಗಲಿ ಅಂತ ಹಾರೈಸಿ ಪರಮ ಪೂಜ್ಯ ಬೂದು ಗುಂಪಿಯ ಅವರಿಗೆ ಆಶೀರ್ವಾದಿಸಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಕೇಳ್ತಾರೆ